ಪಾಠ 21, ಖೋ. ಹುಣಸೆ ಬೀಜ ಬಳಸಿ ಆಡುವ ಒಂದು ಆಟ ಚೌಕಾಬಾರ ಆಟ. ಕುಂಟಿಕೊಂಡು ಆಡುವ ಆಟ ಕುಂಟಾಟ. ಬ್ಯಾಟ್ ಮತ್ತು ಬಾಲ್ ಬಳಸಿ ಆಡುವ ಒಂದು ಆಟ ಕ್ರಿಕೆಟ್. ದಾಳಗಳಿಂದ ಆಡುವ ಆಟ ಪಗಡೆಯಾಟ. ಕವಡೆ ಬಳಸಿ ಆಡುವ ಆಟ ಚೌಕಾನೆ ಆಟ. ಈ ನೀರಿನಲ್ಲಿ ಆಡುವ ಒಂದು ಆಟ ಈಜುವ ಆಟ. ತಂಡಗಳಲ್ಲಿ ಆಡುವ ಒಂದು ಆಟ ವಾಲಿಬಾಲ್ ಅಥವಾ ಕಬಡ್ಡಿ ಆಟ. ಕೈಗಳಿಂದ ಆಡುವ ಚೆಂಡಾಟ ವಾಲಿಬಾಲ್. ನಿನ್ನ ಜಿಲ್ಲೆಯ ವಿಶೇಷವಾದ ಆಟ ಹಾಕಿ. ಜಿಲ್ಲೆಯಲ್ಲಿ ನೀನು ನೋಡಿರುವ, ಜಾತ್ರೆಯಲ್ಲಿ ನೀನು ನೋಡಿರುವ ಆಟ ತಿರುಗುವ ಬೃಹತ್ ಚಕ್ರ. ಮಕ್ಕಳೇ, ಇಲ್ಲಿ ಕೆಲವು ಆಟಗಳ ಹೆಸರನ್ನು ಮತ್ತು ಆಟದ ಸಾಮಗ್ರಿಗಳ ಚಿತ್ರವನ್ನು ನೀಡಿದೆ. ಇವುಗಳನ್ನು ಹೊಂದಿಸು. ಹಾಕಿ ಸ್ಟಿಕ್ಕಿಗೆ ಹೊಂದಿಸ್ಬೇಕು, ಕ್ರಿಕೆಟ್ ಈ ಥರ ಹೊಂದಿಸ್ಬೇಕು, ಬ್ಯಾಡ್ಮಿಂಟನ್ ಈ ಥರ, ಬಿಲ್ಲುಗಾರಿಕೆ ಈ ರೀತಿ ಮತ್ತು ಕೇರಮ್ ಈ ರೀತಿ, ಚೆಸ್ ಈ ರೀತಿ. ಮಕ್ಕಳೇ, ಇವರು ನಿನಗೆ ಗೊತ್ತೇ? ಇವರು ಯಾವ ಆಟದಲ್ಲಿ ಅತ್ಯಂತ ನಿಪುಣರು? ಬಿಟ್ಟ ಜಾಗದಲ್ಲಿ ಬರೆ. ರಾಹುಲ್ ದ್ರಾವಿಡ್ ಅವರು ಕ್ರಿಕೆಟಲ್ಲಿ ಫೇಮಸ್ ಮಕ್ಕಳೇ. ಸಚಿನ್ ತೆಂಡೂಲ್ಕರ್ ಇವರು cricket. Prakash Padukone badminton. PT Usha ಅವರು ಓಟ ಅಂದರೆ ರನ್ನಿಂಗ್ ಮಕ್ಕಳೇ. ಮಾಲತಿ ಹೊಳ್ಳ ಇವರು ಓಟದ ಸ್ಪರ್ಧೆಯಲ್ಲಿರ್ತಾರೆ, ರನ್ನಿಂಗಲ್ಲಿರ್ತಾರೆ. ಅಂದರೆ ಅಭಿನವ ಬಿಂದ್ರಾ ಏರ್ ರೈಫಲ್ ಶೂಟಿಂಗಲ್ಲಿರ್ತಾರೆ. Dhanraj Pillay hockey, Vishwanath Anand chess, Sania Mirza tennis, Mamta Poojary kabaddi. ನೀನು ನಿನ್ನ ಗೆಳೆಯರೊಂದಿಗೆ ಶಾಲೆಯಲ್ಲಿ ಆಡುವ 4 ಹೊರಾಂಗಣ ಆಟಗಳನ್ನು ಬರೆ. ಕ್ರಿಕೆಟ್, ಹಾಕಿ, ಖೋ ಖೋ, ಫುಟ್ಬಾಲ್. ಮಕ್ಕಳೇ, 4ನೇ ತರಗತಿ ಮಕ್ಕಳಿಗೆ ಅಂದು ಖುಷಿಯೋ ಖುಷಿ. ಅವರ ಶಿಕ್ಷಕಿ ಅಂದು ಖೋ ಖೋ ಆಟ ಹೇಳಿಕೊಡುವ ದಿನ. ಕಾತುರರಾಗಿ ಕಾಯುತ್ತಿದ್ದ ಮಕ್ಕಳನ್ನು ಶಿಕ್ಷಕಿ ಆಟದ ಬಯಲಿಗೆ ಕರೆತಂದರು. ಖೋ ಖೋ ಮೈದಾನ ತೋರಿಸಿದರು. ಮಕ್ಕಳೆಲ್ಲ ಮೈದಾನವನ್ನು ಸುತ್ತಿ ಬಂದ ನಂತರ ಶಿಕ್ಷಕಿ ಪ್ರಶ್ನೆಗಳನ್ನು ಕೇಳಿದರು. ಈ ಚಿತ್ರದಲ್ಲಿ ತೋರಿಸಿದ ಖೋ ಖೋ ಮೈದಾನವನ್ನು ನೋಡಿ ಶಿಕ್ಷಕಿ ಕೇಳಿದ ಪ್ರಶ್ನೆಗಳಿಗೆ ನೀನು ಉತ್ತರ ಬರೆ. ಖೋ ಖೋ ಮೈದಾನವು ಯಾವ ಆಕಾರದಲ್ಲಿದೆ? ಖೋ ಖೋ ಮೈದಾನವು ಆಯತಾಕಾರದಲ್ಲಿದೆ. ಖೋ ಖೋ ಅಂಕಣದಲ್ಲಿ ಎಷ್ಟು ಕಂಬಗಳಿವೆ? ಖೋ ಖೋ ಅಂಕಣದಲ್ಲಿ 2 ಕಂಬಗಳಿವೆ. 2 ಕಂಬಗಳ ಮಧ್ಯದಲ್ಲಿ ಎಷ್ಟು ಚೌಕಗಳಿವೆ? 2 ಕಂಬಗಳ ಮಧ್ಯದಲ್ಲಿ 18 ಚೌಕಗಳಿವೆ. ಕಂಬದಿಂದ ಕಂಬಕ್ಕೆ ಎಷ್ಟು ಗೆರೆಗಳನ್ನು ಎಳೆಯಲಾಗಿದೆ? ಕಂಬದಿಂದ ಕಂಬಕ್ಕೆ 18 ಗೆರೆಗಳನ್ನು ಎಳೆಯಲಾಗಿದೆ. ನೆಕ್ಸ್ಟ್ ಪ್ರಶ್ನೆ ಮಕ್ಕಳೇ, ಎಷ್ಟು ಜನ ಆಟಗಾರರು ಕುಳಿತಿದ್ದಾರೆ? 8 ಜನ ಆಟಗಾರರು ಕುಳಿತಿದ್ದಾರೆ. ಕಂಬದ ಬಳಿ ಎಷ್ಟು ಆಟಗಾರರು ನಿಂತಿದ್ದಾರೆ? ಕಂಬದ ಬಳಿ 3 ಆಟಗಾರರು ನಿಂತಿದ್ದಾರೆ. ಆಟಗಾರರು ಹೇಗೆ ಕುಳಿತಿದ್ದಾರೆ? ಆಟಗಾರರು 4 ಜನ ಪೂರ್ವಕ್ಕೆ, 4 ಜನ ಪಶ್ಚಿಮಕ್ಕೆ ಮುಖ ಮಾಡಿ ಕುಳಿತಿದ್ದಾರೆ.
ಅಂಕಣದೊಳಗೆ ಎಷ್ಟು ಆಟಗಾರರು ಇಳಿಯುತ್ತಾರೆ? ಅಂಕಣದೊಳಗೆ ಮೂರು ಆಟಗಾರರು ಇಳಿಯುತ್ತಿದ್ದಾರೆ. ಆಟದ ಮೈದಾನದ ಬಳಿ ಎಷ್ಟು ಗುಂಪು ಸಿದ್ಧವಾಗಿ ಕುಳಿತಿದೆ? ಪ್ರತಿ ಗುಂಪಿನಲ್ಲಿ ಎಷ್ಟು ಆಟಗಾರರಿದ್ದಾರೆ? ಆಟದ ಮೈದಾನದ ಬಳಿ ಮಕ್ಕಳೇ ಮೂರು ಗುಂಪು ಸಿದ್ಧವಾಗಿ ಕುಳಿತಿದೆ. ಪ್ರತಿ ಗುಂಪಿನಲ್ಲಿ ಮೂರು ಜನ ಆಟಗಾರರಿದ್ದಾರೆ. ಈ ಚಿತ್ರದಲ್ಲಿ ಏನು ನಡೆಯುತ್ತಿದೆ? ಈ ಚಿತ್ರದಲ್ಲಿ ತಂಡದ ಮೂವರು ಆಟಗಾರರು ಇನ್ನೊಂದು ತಂಡದ ಸದಸ್ಯ ಮುಟ್ಟಲು ಬರದಂತೆ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಹಿಡಿಯುತ್ತಿರುವ ಆಟಗಾರ ಏನು ಮಾಡುತ್ತಿದ್ದಾನೆ? ಏನು ಹೇಳುತ್ತಿದ್ದಾನೆ? ಹಿಡಿಯುತ್ತಿರುವ ಆಟಗಾರ ಕುಳಿತ ಒಬ್ಬನ ಬೆನ್ನಿಗೆ ಕೈ ತಾಗಿಸಿ ಖೋ ಎಂದು ಹೇಳುತ್ತಿದ್ದಾನೆ. ಶಿಕ್ಷಕಿ ಔಟ್ ಎಂದು ಏಕೆ ಹೇಳಿದರು? ಹಿಡಿಯುತ್ತಿರುವ ಆಟಗಾರ ಇನ್ನೊಂದು ತಂಡದ ಮೂವರು ಸದಸ್ಯರ ಪೈಕಿ ಒಬ್ಬನನ್ನು ಮುಟ್ಟಿದಾಗ ಶಿಕ್ಷಕಿ ಔಟ್ ಎಂದು ಹೇಳಿದರು. ನೆಕ್ಸ್ಟ್ ಪ್ರಶ್ನೆ ಮಕ್ಕಳೇ, ಖೋ ಖೋ ಆಟದ ನಾಲ್ಕು ನಿಯಮಗಳನ್ನು ಬರೆ. ಇಲ್ಲಿ ಸಂಕೇತ ಕೊಟ್ಟಾಗ ವಿರುದ್ಧ ದಿಕ್ಕಿನಲ್ಲಿ ಖೋ ಕೊಡಬೇಕು. ಎರಡನೇದು, ಮಧ್ಯ ನುಗ್ಗಿ ಖೋ ಕೊಡಬಾರದು. ಒಂದು ದಿಕ್ಕಿಗೆ ತಿರುಗಿದ ಮೇಲೆ ಆ ದಿಕ್ಕಿನಲ್ಲಿಯೇ ಚಲಿಸಬೇಕು. ಮುಟ್ಟಲು ಓಡುವಾಗ ಮಧ್ಯದ ಗೆರೆ ತುಳಿಯಬಾರದು. ಇದೇ ರೀತಿ ನೀನು ಬೇರೆ ಬೇರೆ ಆಟದ ನಿಯಮಗಳನ್ನು ಪರಿಚಯ ಮಾಡಿಕೊ. ನಿನಗಿಷ್ಟವಾದ ಅಥವಾ ನೀನು ಆಡುವ ಯಾವುದಾದರೂ ಆಟದ ಮುಖ್ಯ ನಿಯಮಗಳನ್ನು ಬರೆ. ನನಗಿಷ್ಟವಾದ ಆಟ ಕ್ರಿಕೆಟ್. ಈ ಆಟದಲ್ಲಿ ಬೌಲಿಂಗ್ ಭಾಗದ ಕಡೆಯಿಂದ ಬೌಲ್ ಮಾಡುವಾಗ ಆಟಗಾರನು ಗೆರೆಯ ಒಳಗಡೆ ಕಾಲಿಟ್ಟು ಬೌಲ್ ಮಾಡಬೇಕು. ಬ್ಯಾಟ್ಸ್ಮನ್ ರನ್ ಗಳಿಸಲು ಓಡುವಾಗ ಎದುರಿಗೆ ಇರುವ ಗೆರೆಯನ್ನು ಮುಟ್ಟಬೇಕು. ಇಲ್ಲದಿದ್ದರೆ ವೈಡ್ ಬಾಲ್ ಎಂದು ಘೋಷಿಸಲಾಗುತ್ತದೆ. ಗುಂಪು ಆಟಗಳಿಂದ ನಿನಗಾಗುವ ಪ್ರಯೋಜನಗಳೇನು? ಗೆಳೆಯರೊಂದಿಗೆ ಚರ್ಚಿಸಿ ಬರೆ. ದೈಹಿಕ ವ್ಯಾಯಾಮ ದೊರೆಯುತ್ತದೆ. ಬುದ್ಧಿ ಸಾಮರ್ಥ್ಯ ಹೆಚ್ಚುತ್ತದೆ. ಎಲ್ಲ ಸದಸ್ಯರು ಸಮನಾಗಿ ಜವಾಬ್ದಾರಿ ವಹಿಸಬೇಕಾಗುತ್ತದೆ. ಸಹಕಾರ ಮತ್ತು ಹೊಂದಾಣಿಕೆ ಇರುತ್ತದೆ. ತಂಡದ ಸ್ಫೂರ್ತಿ, ನಿಯಮಪಾಲನೆ, ಗೆಳೆತನ, ಗುರಿ ಮುಟ್ಟುವ ನಿರ್ಧಾರ ಮುಂತಾದ ಅಂಶಗಳನ್ನು ಒಳಗೊಂಡಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಮಕ್ಕಳೇ, ಜಾತ್ರೆಯ ಬಗ್ಗೆ ನೀನು ಈಗಾಗಲೇ ತಿಳಿ. ಇಲ್ಲಿ ಸರ್ಕಸ್ಸಿನ ಒಂದು ಚಿತ್ರ ಇದೆ, ಗಮನಿಸು. ಈ ಸರ್ಕಸ್ಸಿನಲ್ಲಿ ಏನೇನು ವಿಶೇಷತೆ ಇದೆ ಎಂಬುದನ್ನು ಪಟ್ಟಿ ಮಾಡು. ಒಂದೇ ಗಾಲಿಯಲ್ಲಿ ಪೆಡಲ್ ತುಳಿಯುವುದು, ಒಂದೇ ಬೈಕಿನಲ್ಲಿ ಹಲವು ಜನ ಸವಾರಿ ಮಾಡುತ್ತಿರುವುದು, ಈ ಸರ್ಕಸ್ಸಿನಲ್ಲಿ ಕೈ ಬಿಟ್ಟು ಜೋಕಾಲಿ ಆಡುವುದು, ರಿಂಗ್ಗಳನ್ನು ಮೇಲಕ್ಕೆ ತೂರುತ್ತಿರುವುದು ಕಾಣುತ್ತದೆ ಮಕ್ಕಳೇ. ನೀನು ನೋಡಿರುವ ಅಥವಾ ಕೇಳಿರುವ ಸರ್ಕಸ್ಸಿನ ಬಗ್ಗೆ ನಾಲ್ಕು ಸಾಲುಗಳನ್ನು ಬರೆ. ನಾನು ನೋಡಿರುವ ಸರ್ಕಸ್ ಜಂಬೂ ಸರ್ಕಸ್. ಸರ್ಕಸ್ನಿಂದ ಮನಸ್ಸಿಗೆ ಮನರಂಜನೆ ಸಿಗುತ್ತದೆ. ಸಾಕಷ್ಟು ಅಪಾಯದಿಂದ ಕೂಡಿದ ಆಟಗಳನ್ನು ಸರಾಗವಾಗಿ ಮಾಡುತ್ತಾರೆ. ಇವರ ಪರಿಶ್ರಮವನ್ನು ಮೆಚ್ಚಲೇಬೇಕು. ಅವರನ್ನು ನಾವು ಪ್ರೋತ್ಸಾಹಿಸಬೇಕು. ನಿನ್ನ ಜಿಲ್ಲೆಯಲ್ಲಿ ನಿನ್ನ ಜಿಲ್ಲೆಯ ಪ್ರಸಿದ್ಧ ಜಾತ್ರೆಯ ಬಗ್ಗೆ ನಾಲ್ಕು ಸಾಲುಗಳನ್ನು ಹಿರಿಯರ ಸಹಾಯ ಪಡೆದು ಬರೆ. ನಿನ್ನ ಜಿಲ್ಲೆಯ ಪ್ರಸಿದ್ಧ ಜಾತ್ರೆ ನನ್ನ ಜಿಲ್ಲೆಯ ಪ್ರಸಿದ್ಧ ಜಾತ್ರೆ ಸಿದ್ಧಾರೂಢ ಜಾತ್ರೆ. ಈ ಜಾತ್ರೆ ಶಿವರಾತ್ರಿಯ ದಿನಗಳಲ್ಲಿ ನಡೆಯುತ್ತದೆ. ಸಾಂಸ್ಕೃತಿಕ ಚಟುವಟಿಕೆಗಳು, ಮೋಜಿನ ಆಟಗಳು ನಡೆಯುತ್ತವೆ. ದಾಸೋಹದ ಮೂಲಕ ಪ್ರಸಾದ ಹಂಚಲಾಗುತ್ತದೆ. 2012ರ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾರತ.